ನಮಸ್ತೆ ಬಂಧುಗಳೇ, ಕೆಲವ್ರಿಗೆ ಬೆಂಡೆಕಾಯಿ ರೆಸಿಪಿ ಮಾಡಬೇಕು ಅಂತಂದ್ರೆ ತಲೆನೋವು, ತಿನ್ನೋಕೆ ಇಷ್ಟ, ಮಾಡೋಕೆ ಕಷ್ಟ, ಇದನ್ನ ಯಾರು ಮಾಡಬೇಕಪ್ಪ ಅನ್ನುವರು ಒಂದೇ ಒಂದು ಸಲ ಈ ವಿಧಾನದಲ್ಲಿ ಬೆಂಡೆಕಾಯಿ ಮಸಾಲಾನ ಮಾಡಿದರೆ ನೋಡ್ರಿ, ಯಾವುದೇ ತಲೆನೋವಿಲ್ಲದೆ ಯಾವುದೇ ಕಷ್ಟ ಇಲ್ಲದೆ ಆರಾಮಾಗಿ ಒಂದು ಹತ್ತು ಹದಿನೈದು ನಿಮಿಷದಲ್ಲಿ ರೆಡಿ ಆಗುವಂಥ ಈ ರೆಸಿಪಿಯನ್ನು ನಾನು ನಿಮಗೆ ಶೇರ್ ಮಾಡ್ತಾ ಇದ್ದೀನಿ. ಮಾಡೋದು ಭಾಳ ಸಿಂಪಲ್ ಐತ್ರಿ, ತುಂಬ ಸರಳವಾದ ವಿಧಾನದಲ್ಲಿ ಮಾಡೋದನ್ನು ತೋರಿಸ್ಕೊಡ್ತಾ ಇದ್ದೀನಿ. ಯಾವುದೇ ಬಂಕ ಇಲ್ಲದೆ ಕಷ್ಟ ಇಲ್ಲದೆ ಆರಾಮಾಗಿ ನಾವು ಮಾಡ್ಕೋಬಹುದು. ಬರ್ರಿ ಹಾಗಾದರೆ ಹೆಂಗೆ ಮಾಡಬೇಕು, ಏನೇನೆಲ್ಲ ಸಾಮಗ್ರಿ ಬೇಕಂತ ನೋಡೋಣ. ಬನ್ನಿ, ತಡ ಮಾಡದೆ ರೆಸಿಪಿ ಶುರು ಮಾಡೋಣ. ಮೊದಲಿಗೆ ನೋಡ್ರಿ, ಈ ರೆಸಿಪಿ ಮಾಡೋಕೆ ನಮ್ಗೆ ಬೆಂಡೆಕಾಯಿ ಬೇಕ್ರಿ. ಬೆಂಡೆಕಾಯಿನ ನೀರು ಹಾಕಿ ನೀಟಾಗಿ ತೊಳೆದ ಬಟ್ಟೆ ಮೇಲೆ ಹಾಕಿ ಒರೆಸಿ ಫ್ಯಾನಿನ ಕೆಳಗೆ ಇಟ್ಟೇನ್ರಿ. ಫ್ಯಾನ್ ಕೂಡ ಅಲ್ಲಿ ತಿರುಗ್ತಾ ಇದೆ. ಈಗ ಕಂಪ್ಲೀಟಾಗಿ ನಮ್ಮ ಬೆಂಡೆಕಾಯಿ ಅನ್ನೋದೆಲ್ಲ ಡ್ರೈ ಆಗೈತ್ರಿ, ತೇವಾಂಶ ಏನೂ ಇಲ್ಲ ರೀ. ಇದನ್ನೀಗ ನಾನು ಎಲ್ಲ ಒಂದು ತಟ್ಟೆ ಒಳಗೆ ಹಾಕ್ಕೊಳಕತ್ತೀನಿ ರೀ. ಬನ್ನಿ ಬಂಧುಗಳೇ, Govinda Saviruchi G V R all round ಚಾನಲ್ಗೆ ನಿಮಗೆಲ್ಲ ಸ್ವಾಗತ. ಸಬ್ಸ್ಕ್ರೈಬ್ ಮಾಡಿಕೊಡ್ರಿ ನನ್ನ ಚಾನಲ್ಲ, ಇಷ್ಟ ಆದರೆ ಬಂದು ಸರ್ಕಲ್ಗೆ ಶೇರ್ ಮಾಡಿರಿ, ಒಂದು ಲೈಕ್ ಕೊಡೋದನ್ನು ಮರಿಬ್ಯಾಡ್ರಿ. ಈಗ ಇದನ್ನು ನೋಡ್ರಿ, ನಾವು ತುಂಬಿನ ಭಾಗ ಮತ್ತು ಮುಂದಿನ ಭಾಗನ ತೆಗೆದು ಕಟ್ ಮಾಡಿ ಸೆಂಟ್ರ್ನಾಗಿರೋದನ್ನು ನಾವು ಹಿಂಗೆ ಕಟ್ ಮಾಡ್ಕೋಬೇಕ್ರಿ. ಎರಡು ಭಾಗ ಮಾಡ್ಕೊಂಡೀನಿ ರೀ. ಸ್ವಲ್ಪ ಜಾಸ್ತಿ ಉದ್ದಿತ್ತಂದ್ರೆ ಮೂರು ಮಾಡ್ಕೊಡ್ರಿ, ಕಮ್ಮಿ ಇತ್ತಂದ್ರೆ ಎರಡು ಮಾಡ್ಕೊಡ್ರಿ. ಸ್ವಲ್ಪ ಇದನ್ನು ನಾವು ಉದ್ದುದ್ದ ಸ್ವಲ್ಪ ದೊಡ್ಡ ಸೈಜ್ನಲ್ಲೇ ಮಾಡ್ಕೋಬೇಕ್ರಿ. ಚೆಕ್ ಮಾಡ್ಕೋಬೇಕ್ರಿ. ಇದರಲ್ಲೇ ಒಂದೊಂದು ಸಾರಿ ಏನಿರ್ತಾವ್ರಿ, ಹುಳ ಇರ್ತಾವ್ರಿ. ಹಾಗಾಗಿ ನಾವು ಕಟ್ ಮಾಡಿದ ತಕ್ಷಣ ಎರಡೂ ಕಡೆಗೆ ನಾವು ನೀಟಾಗಿ ಚೆಕ್ ಮಾಡ್ಕೊಂಡೇ ನಾವು ತಟ್ಟೆ ಒಳಗೆ ಹಾಕ್ಕೊಂಬಿಡ್ಬೇಕ್ರಿ. ಈಗೆಲ್ಲಾನು ಇದೇ ರೀತಿಯಾಗಿ ಕಟ್ ಮಾಡ್ಕೊಂಡ ಬಂದೆ ರೀ ನಾನು. ನಾನು ನೋಡ್ರಿ ಈ ಸೈಜ್ನಲ್ಲಿ ಕಟ್ ಮಾಡ್ಕೊಂಡೀನಿ ರೀ. ಆದಷ್ಟು ನೀವು ಫ್ರೆಶ್ ಇರೋದನ್ನು ಎಳೆದಿರೋದನ್ನು ತೊಗೊಂಡ್ರೆ ನಮ್ಮ Bhindi masala ಚೆನ್ನಾಗಾಗತ್ತೆ ರೀ. ಬಲ್ತಿರೋದನ್ನು ತೊಗೊಳಿಕ್ಕೆ ಹೋಗಬೇಡ್ರಿ. ಇದು ನೋಡ್ರಿ, ನಾನು ಒಂದು ಕೆ ಜಿ ಕಾಲು ಕೆ ಜಿ ಅಷ್ಟು ತೊಗೊಂಡೀನಿ. ಎರಡೂ ಕಡೆ ನಾವು ಕಟ್ ಮಾಡಿರ್ತೀವಲ್ಲ, ಈ ಸೆಂಟ್ರಿಂದ ಉಳಿದಿರೋದು ಒಂದು ಕೆ ಜಿ ಅಷ್ಟು ಉಳಿದಿರ್ತೈತೆ ರೀ ಅದು. ಅದಕ್ಕೆ ನೋಡ್ರಿ, ಇಲ್ಲ ನಾನು ಮೂರು ದೊಡ್ಡ ಗಾತ್ರದ ಈರುಳ್ಳಿಯನ್ನು ತುರ್ಕೊಂಡಿನಿ ರೀ. ತುರ್ಕೊಂಡಿರೋದನ್ನು ಹಾಕೊಳಕತ್ತೀನಿ ರೀ. ಇದಕ್ಕೆ ಆದಷ್ಟು ನಾವು ಪೇಸ್ಟ್ ಥರ ಮಾಡಿನೇ ಹಾಕೋಬೇಕ್ರಿ. ಮತ್ತು ಒಂದು ಎರಡು ಗಡ್ಡೆಯಷ್ಟು ಬೆಳ್ಳುಳ್ಳಿಯನ್ನು ನಾನಿಲ್ಲೇ ಅದನ್ನು ಕೂಡ ತುರ್ಕೊಂಡೆ ಹಾಕೊಳಕತ್ತೀನಿ ರೀ. ಒಂದು ಚಮಚದಷ್ಟು ಪೆಪ್ಪರ್ ಪೌಡರ, ಒಂದು ಸ್ಪೂನಷ್ಟು ಜೀರಿಗೆ ಪೌಡ್ರ, ಹುರಿದು ಪುಡಿ ಮಾಡ್ಕೊಂಡಿರೋದು ಹೋಮ್ ಮೇಡ್, ಒಂದು ಚಮಚದಷ್ಟು ಅಚ್ಚ ಖಾರದ ಪುಡಿ, ಒಂದು ಸಣ್ಣ ಚಮಚದಷ್ಟು ಟೀ ಸ್ಪೂನಷ್ಟು Kashmir chilli powder. Kashmir chilli powder ಹಾಕೊಳ್ಳೋದ್ರಿಂದ ರುಚಿ ಚೆನ್ನಾಗಿ ಬರುತ್ತೆ, ಖಾರ ಕಡಿಮೆ ಇರುತ್ತೆ, ಕಲರ್ ಚೆನ್ನಾಗಿ ಬರುತ್ತೆ. ಒಂದಿಷ್ಟ ಅರಿಶಿನ ಪುಡಿ ಅರ್ಧ ಸ್ಪೂನಷ್ಟು, ಮೂರು ಸ್ಪೂನಷ್ಟು ಧನಿಯಾ ಪೌಡರ, ಒಂದು ಸ್ಪೂನಷ್ಟು ಪುಡಿ ಉಪ್ಪು. ಉಪ್ಪನ್ನು ಕೂಡ ಇದೇ ಟೈಮ್ನಲ್ಲೇ ನಾವು ಹಾಕೊಂಡ್ಬಿಡ್ಬೇಕ್ರಿ.
ಈಗ ಇದು ನೋಡ್ರಿ, ಒಂದು ಎರಡು ಸೌಟ ಎಣ್ಣೆಯನ್ನು ನಾನು ತೊಗೊಂಡಿದ್ದೀನಿ ರೀ. ಅರ್ಧ ಇದರಲ್ಲಿ ಹಾಕ್ಕೋತೀನಿ ರೀ, ಅರ್ಧನ ಉಳಿಸ್ತೀನಿ ರೀ. ಇಲ್ಲಿ ನೋಡ್ರಿ, ಅರ್ಧ ಉಳಿಸ್ತೇನೆ ರೀ. ಇದನ್ನು ನೀಟಾಗಿ ನಾವು ಎಲ್ಲನೂ ಚಲೋತ್ನಂಗೆ ಮಿಕ್ಸ್ ಮಾಡ್ಬೇಕು ರೀ. ನಾವು ಹಾಕಿರುವಂಥ ಎಲ್ಲ ಮಸಾಲೆ ಏನೈತಲ್ರಿ, ಬೆಂಡೆಕಾಯಿ ಎಲ್ಲಕ್ಕೂ ಸೇರಬೇಕು, ಹಂಗೆ ನಾವು ಮಿಕ್ಸ್ ಮಾಡ್ಬೇಕು ರೀ. ನಾವು ಎಷ್ಟು ಚಲೋತ್ನ್ಯಾಗ ಮಿಕ್ಸ್ ಮಾಡ್ತೀವಿ ಅಷ್ಟು ನೀಟಾಗಿ ನಮಗೇನಾಗತ್ತೆ ರೀ, ಇದು Bhindi masala ಅನ್ನೋದು ರೆಡಿ ಆಗತ್ತೆ ರೀ. ಈಗೆಲ್ಲ ನೀಟಾಗಿ ನಮ್ಮದೆಲ್ಲ ಮಿಕ್ಸ್ ಮಾಡ್ಕೊಂಡು ಆತ್ರಿ. ಈಗ ನೋಡ್ರಿ, ಈಗ ಪರ್ಫೆಕ್ಟ್ ಆಗೈತೆ ರೀ. ಇಲ್ಲಿ ನೋಡ್ರಿ, ನೀಟಾಗೆಲ್ಲ ಮಿಕ್ಸ್ ಆಯ್ತ್ರ. ನಮ್ಮ ಮಸಾಲೆ ಕೂಡ ಎಷ್ಟು ನೀಟಾಗೆಲ್ಲ ಕಾಣಕತ್ತೈತೆ ನೋಡ್ರಿ. ಆದಷ್ಟು ನಾವು ಮಸಾಲೆನ ಬೆಳ್ಳುಳ್ಳಿ ಮತ್ತು ಈರುಳ್ಳಿಯನ್ನು ತುರಿದೇನೆ ಹಾಕ್ಕೊಡ್ರಿ. ಇದನ್ನೀಗ ಪಕ್ಕಕ್ಕೆ ಇಡ್ರಿ. ಈಗ ಒಂದು ನಾನು ಪುಟ್ಟಿ ತೊಗೊಂಡಿನ್ರಿ. ಆಲಿಮನಿ ಪುಟ್ಟಿ ಒಳಗೆ ಮಾಡಿದ್ರಿ ಅಂತಂದ್ರೆ ಆಲಿಮನಿ ಪಾತ್ರೆನೇ ತೊಗೊಳ್ರಿ. ಯಾವ್ದನಾಗಲಿ ಒಂದು ಆಲಿಮನಿ ಕಡಾಯಿ ಇಟ್ಕೊಡ್ರಿ, ಇಲ್ಲ ಪುಟ್ಟಿ ಇಟ್ಕೊಡ್ರಿ. ಅದ್ರೊಳಗೆ ನಾವು ಉಳಿಸಿರುವಂಥ ಎಣ್ಣೆ ಏನಿತ್ತಲ್ರಿ, ಗ್ಯಾಸ್ ಹಚ್ಕೊಂಡು ಆ ಎಣ್ಣೆ ಹಾಕ್ಕೊಂಡೆ ರೀ. ಅದ್ರೊಳಗೆ ಒಂದು ಚಮಚದಷ್ಟು ಮೆಂತೆ ರೀ. ಮೆಂತ್ಯ ಹಾಕೋದ್ರಿಂದ ನೋಡ್ರಿ ಭಾಳ ಅಂದ್ರೆ ಭಾಳ ರುಚಿ ಹೆಚ್ಚಾಗತ್ತೆ. ತಪ್ಪದ ಮೆಂತ್ಯವನ್ನು ಹಾಕ್ರಿ. ಮೆಂತ್ಯ ಸ್ವಲ್ಪ ಫ್ರೈ ಆದ ನಂತರ ಜೀರಿಗೆ ಹಾಕೋರಿ. ಜೀರಿಗೆ ಮೆಂತ್ಯ ಸ್ವಲ್ಪ ಕೆಂಪಗಾಗಲ್ರಿ. ಕೆಂಪಾದ ನಂತರ ನಾವು ಈಗೇನು ಮಿಕ್ಸ್ ಮಾಡಿಟ್ವಲ್ರಿ ಮಸಾಲ ಬೆಂಡೆಕಾಯ್ದು, ಅದನ್ನು ಹಾಕ್ಕೊಳ್ಳೋಣ್ರಿ. ಮತ್ತು ಇದ್ರ ಮ್ಯಾಲೆ ಏನೂ ಹಾಕೊಳ್ಳೋ ಅವಶ್ಯಕತೆ ಇಲ್ಲ ರೀ. ಇದು ಒಂದು ಹಾಕಿ ನಾವು ನೀಟಾಗಿ ಫ್ರೈ ಮಾಡ್ಕೊಂಡ್ವಿ ಅಂತಂದ್ರೆ ನಮ್ಮ Bhindi masala ಪರ್ಫೆಕ್ಟ್ ಆಗತ್ತೆ ರೀ. ಆದ್ರೆ ನಾವು ಯಾವ ರೀತಿಯಾಗಿ ಮಿಕ್ಸ್ ಮಾಡ್ಕೋಬೇಕು ಅನ್ನೋದು ಕೂಡ ನಮಗೆ ಇಂಪಾರ್ಟೆಂಟ್ ಆಗತ್ತೆ ರೀ. ಮಿಸ್ ಮಾಡ್ದೆ ಪೂರ್ತಿ ವಿಡಿಯೋನ ನೋಡ್ರಿ. ಈಗ ಹೈ ಫ್ಲೇಮ್ನೊಳಗೆ ನೀಟಾಗಿ ನಾವು ಇದನ್ನ ಮಿಕ್ಸ್ ಮಾಡ್ಕೋಬೇಕ್ರಿ. ಫ್ಲೇಮನ್ನು ಲೋ ಬ್ಯಾಡ್ರಿ. ಹೈ ಫ್ಲೇಮ್ನೊಳಗೆ ನೀಟಾಗಿ ನಾವು ಹಿಂಗೆ ಮಿಕ್ಸ್ ಮಾಡ್ಕೊಂಡ್ವಿ ಅಂತಂದ್ರೆ ಏನಾಗತ್ತೆ ರೀ, ಅದು ಅದು ಬಂಕ ಬಂಕ ಆಗುತ್ತಲ್ರಿ, ಜೇಕಿನ ಥರ, ಆ ಥರ ಆಗಲ್ಲ ರೀ ನಾವು ಹೈ ಫ್ಲೇಮ್ನೊಳಗೆ ಮಾಡ್ಕೊಂಡ್ವಿ ಅಂತಂದ್ರೆ. ನೋಡ್ರಿ, ಅಸಲು ಏನು ಬಂಕ ಬಂಕ ಆಗಲಿ ನಮಗೆ ಮಾಡಬೇಕಾದ್ರೆ ಏನು ಕಷ್ಟ ಅಂತ ಏನೂ ಅನ್ಸಂಗಿಲ್ಲ ರೀ. ಈಗ ನಾ ಮಿಕ್ಸ್ ಮಾಡಾಕತ್ತೀನಿ ನೋಡ್ರಿ. ಕೈ ಬಿಡದೇನೆ ಮಿಕ್ಸ್ ಮಾಡ್ಬೇಕ್ರಿ. ನೀವು ಕೈ ಬಿಟ್ರಿ ಅಂತಂದ್ರೆ ಸೀದೋಗುತ್ತೆ ರೀ. ಸೀದಿಸ್ಕೊಳ್ಳಿಕ್ಕೆ ಹೋಗ್ಬಾರ್ದು. ನಾವು ಕಂಟಿನ್ಯೂವಸ್ ಆಗಿ ನಾವು ಇದನ್ನ ಕೈ ಬಿಡದೇನೆ ಈ ರೀತಿಯಾಗಿ ನಾವು ಮಿಕ್ಸ್ ಮಾಡ್ತಾನೆ ಇರಬೇಕು. ಫ್ಲೇಮ್ ಹೈನಲ್ಲೇ ಒಂದು ಐದರಿಂದ ಆರು ನಿಮಿಷ ಇದೇ ರೀತಿಯಾಗಿ ನಾವು ಮಿಕ್ಸ್ ಮಾಡ್ಬೇಕ್ರ. ಅಂದ್ರೆ ಅವಾಗ ಏನಾಗತ್ತೆ ರೀ, ಅದರಲ್ಲಿರುವಂಥ ಲೋಳೆ ಅಂಶ, ಬಂಕದ ಅಂಶ ಏನಾಗತ್ತೆ ಕಡಿಮೆ ಆಗಿಬಿಡ್ತೈತೆ ರೀ. ಕಂಟಿನ್ಯೂಸ್ ಆಗಿ ನಾವು ಮಿಕ್ಸ್ ಮಾಡೋದ್ರಿಂದ ಆಟೋಮೆಟಿಕ್ಕಾಗಿ ಕಡಿಮೆ ಆಗತ್ತೆ ರೀ ಅದು. ಈಗ ನೋಡ್ರಿ, ನಮ್ದು ಒಂದು ಐದಾರು ನಿಮಿಷ ನಾನು ಫ್ರೈ ಮಾಡ್ಕೊಂಡಿನ್ರ. ಈಗ ಇದರಲ್ಲಿ ನಮಗೆ ಫಿಫ್ಟಿ ಪರ್ಸೆಂಟ್ ಅಂತೂ ನಮ್ಗೆ ಚೆನ್ನಾಗಿ ಫ್ರೈ ಆಗೈತೆ ರೀ. ಈಗ ಇದನ್ನು ನೋಡ್ರಿ, ನಾವು ಗ್ಯಾಸ್ ಫ್ಲೇಮನ್ನು ಲೋ ಮಾಡೋಣ್ರಿ. ಒಂದಿಷ್ಟು ಲೋ ಮಾಡಿ ಏನು ಮಾಡೋಣ್ರಿ, ಇವಾಗ ನೀಟಾಗಿ ನಾವು ಬೇಯಿಸ್ಕೊಳ್ಳೋಣ್ರಿ. ಈಗ ಲೋ ಮಾಡಿ ನೋಡ್ರಿ ನಾನು. ಈಗ ನೋಡ್ರಿ, ಲೋ ಫ್ಲೇಮ್ನಲ್ಲೇ ನೀಟಾಗಿ ಇದನ್ನು ನಾವು ಒಂದು ಸಾರಿ ಮಿಕ್ಸ್ ಮಾಡಿಕೊಂಡು ಮುಚ್ಚಳವನ್ನು ಮುಚ್ಚಿ ಇದನ್ನು ಬೇಯಿಸ್ಕೊಳ್ಳೋಣ್ರಿ ನಾವೀಗ. ಈಗ ಲೋಳೆ ಅನ್ನೋದು ಏನಾದ್ರೂ ಕಾಣತ್ತೇನ್ರಿ ನಿಮಗೆ? ಏನು ಲೋಳೆ ಆಗಂಗಿಲ್ಲ ರೀ, ಆರಾಮಾಗಿ ಮಾಡ್ಬೋದು. ಈಗ ನೋಡ್ರಿ, ಒಂದು ಲಿಡ್ ಕ್ಲೋಸ್ ಮಾಡಿ ಒಂದು ಐದರಿಂದ ಆರು ನಿಮಿಷ ಬೇಯಿಸ್ಕೋಬೇಕ್ರೆ. ನಾವು ಒಂದೇ ಸಲ ನೀವು ಕಂಟಿನ್ಯೂಷನ್ ಆಗಿ ಆರು ನಿಮಿಷ ಮುಚ್ಚಿಡಬೇಡ್ರೆ. ಮಧ್ಯೆ ಮಧ್ಯೆ ಎರಡು ನಿಮಿಷಕ್ಕೆ ಒಂದು ಸಾರಿ ನಾವು ಮುಚ್ಚಳವನ್ನು ತೆಗೆದು ಮಿಕ್ಸ್ ಮಾಡ್ಕೋಬೇಕ್ರಿ. ಅಂದ್ರೆ ಸೀದ್ ಹೋಗಂಗಿಲ್ಲ ರೀ. ನಾವು ಕಂಟಿನ್ಯೂಷನ್ ಆಗಿ ಒಂದು ಐದಾರು ನಿಮಿಷ ಹಾಗೆ ಬಿಟ್ವಿ, ನಾವು ಮಿಕ್ಸ್ ಮಾಡಿಲ್ಲ ಅಂದ್ರೆ ಸೀದ್ ಹೋಗುತ್ತೆ ರೀ. ಸೀದಿಸ್ಕೊಳ್ಳಿಕ್ಕೆ ಹೋಗಬೇಡ್ರಿ. ಒಂದು ಸಲ ಎರಡು ನಿಮಿಷ ಆದಮೇಲೆ ಮುಚ್ಚಳವನ್ನು ತೆಗೆದು ಮಿಕ್ಸ್ ಮಾಡಿ ಮತ್ತೆ ಮುಚ್ಚಿಡ್ರಿ. ಮತ್ತೊಂದು ಎರಡು ನಿಮಿಷ ಇದೇ ರೀತಿಯಾಗಿ ನಾವು ಮೆತ್ತಗಾಗೋರಿಗೆ ಒಂದು ಒಂದು ಮೂರರಿಂದ ನಾಲ್ಕು ಸಾರಿ ಇದೇ ಪ್ರೊಸೀಜರ್ ಫಾಲೋ ಮಾಡಿದ್ರೆ ಅಂದ್ರೆ ಪರ್ಫೆಕ್ಟಾಗಿ ನಮ್ದು ನೋಡ್ರಿ ಬೆಂಡೆಕಾಯಿ ಅನ್ನೋದು ಬೇಯ್ತೈತಿ. ಈಗ ನೋಡ್ರಿ, ನಮ್ಮದು ಒಂದು ಮೂರು ಸಾರಿ ನಾನು ಇದೇ ರೀತಿಯಾಗಿ ನಾನು ರೆಡಿ ಮಾಡ್ಕೊಂಡಿನ್ರೆ ನಿಮಗೆ ಆಲ್ರೆಡಿ ಕಾಣ್ತಾ ಇರ್ಬೋದು, ಅರ್ಥ ಆಗ್ತಿರ್ಬೋದು ಬೆಂಡೆಕಾಯಿ ಎಷ್ಟು ನೀಟಾಗಿ ಬೆಂದಿದೆ, ಲೋಳೆ ಇಲ್ಲ ಏನೂ ಇಲ್ಲ, ಪರ್ಫೆಕ್ಟಾಗಿ ಉದುರುದುರಾಗಿ ಪುಡಿ ಪುಡಿಯಾಗಿದೆ ನೋಡ್ರಿ. ತುಂಬ ಅಂದರೆ ತುಂಬ ರುಚಿಯಾಗಿರುತ್ತೆ. ಈ ಮೆಥಡ್ನಲ್ಲಿ ಮಾಡಿದ್ರಿ ಅಂತಂದ್ರೆ ನೀವು ಏನು ಕಷ್ಟ ಅನ್ನೋರು ಇಷ್ಟಪಟ್ಟು ಮಾಡ್ತೀರಿ. ಒಂದೇ ಒಂದ್ಸಲ ಟ್ರೈ ಮಾಡಿರಿ, ಇಷ್ಟಪಟ್ಟು ಕೂಡ ತಿಂತೀರಿ, ಇಷ್ಟಪಟ್ಟು ಮಾಡೋದಲ್ಲದೆ ಇಷ್ಟಪಟ್ಟು ಕೂಡ ತಿಂತೀರಿ. ಈಗ ನೋಡ್ರಿ, ನಮ್ಮದೆಲ್ಲ ಪರ್ಫೆಕ್ಟಾಗಿ ರೆಡಿ ಆಯ್ತು ರೀ. ಒಂದ್ಸಲ ಮಿಕ್ಸ್ ಮಾಡಿ ಕೂಡ ನಾನು ನಿಮಗೆ ತೋರ್ಸಾಕತ್ತೀನಿ ರೀ. ನೋಡ್ರಿ, ನಮ್ಮ ಮಸಾಲೆ ಘಮ ಘಮ ವಾಸನೆ ಕೂಡ ತುಂಬಾ ಚೆನ್ನಾಗಿ ಬರ್ತಾ ಇದೆ ರೀ. ಈಗ ಚೆಕ್ ಮಾಡ್ಕೊಂಬಿಡೋಣ್ರಿ ಬೆಂದೈತಿಲ್ಲ ಅಂಥೇಳಿ. ನೋಡ್ರಿ, ಎಷ್ಟು ಮೆತ್ತಗೆ ಬೆಂದೈತೆ ನೋಡ್ರಿ, ಪರ್ಫೆಕ್ಟ್ ಆಗೈತ್ರಿ. ಈಗ ಇಲ್ಲಿ ನೋಡ್ರಿ, ಇನ್ನೊಂದು ತೋರಿಸ್ತೀನಿ ನೋಡ್ರಿ. ನೋಡ್ರಿ, ಸೂಪರಾಗಿ ಬೆಂದೈತ್ರಿ, ಕೈ ಭಾಳ ಸುಡಾಕತ್ತೈತ್ರಿ. ಒಂದೇ ಒಂದು ಸಲ ಹಿಂಗೆ ಮಿಕ್ಸ್ ಮಾಡ್ಕೊರಿ, ಎಷ್ಟು ಪರ್ಫೆಕ್ಟಾಗಿ ಬಂದಿದೆ ಅಂದ್ರೆ ಇದನ್ನ ನೋಡ್ತಾ ಇದ್ರೇ ಇವಾಗಲೇ ತಿನ್ನಬೇಕು ಅನ್ನೋ ಅಷ್ಟು ಇಷ್ಟ ಆಗ್ತಾ ಇದೆ ರೀ. ಈಗ ಪರ್ಫೆಕ್ಟಾಗಿ ಇದು ನಮ್ಮದೆಲ್ಲ ಬೆಂಡೆಕಾಯಿ ಅನ್ನೋದು ಮೆತ್ತಗೆ ಸಾಫ್ಟ್ ಆಗೈತಿ. ಗ್ಯಾಸ್ ಫ್ಲೇಮನ್ನು ಆಫ್ ಮಾಡ್ಕೊಂಡೇನ್ರಿ. ಆಫ್ ಮಾಡಿದ ತಕ್ಷಣ ಒಂದೆರಡು ಸಾರಿ ಕೈ ಆಡಿಸಿಬಿಟ್ಟು ನಾವು ಸರ್ವ್ ಮಾಡಿದ್ವಿ ಅಂತಂದ್ರೆ ಪರ್ಫೆಕ್ಟ್ ಆಗಿರುವಂಥ ನಮ್ಮ Bhindi masala ರೆಡಿ ಆಯ್ತು ರೀ. ಇದ್ರ ಜೊತೆಗೆ ನಾವು ಚಪಾತಿ, ಬಿಳಿ ಜೋಳದ ರೊಟ್ಟಿ ಜೊತೆಗೆ ಸೂಪರ್ ಆಗಿರ್ತೈತಿ. ಒಂದೇ ಒಂದ್ಸಲ ಟ್ರೈ ಮಾಡಿರಿ ನೋಡ್ರಿ. ನಾನಿವಾಗ ಗರ್ಮಾ ಗರಂ ಚಪಾತಿ, ಗರ್ಮಾ ಗರಂ ಪಲ್ಯ ಜೊತೆಗೆ ತಿಂತಾ ಇದ್ರೆ ಆಹಾಹಾ, ಈ ನಮ್ಮ ಮೆತ್ತ ಮೆತ್ತನೆಯ ಹೋಳಿಗೆ ಹಂಗಿರುವಂಥ ಚಪಾತಿ, ಸೂಪರ್ ಘಮ ಘಮ ಅಂತಿರುವಂಥ Bhindi masala ಪರ್ಫೆಕ್ಟ್ ಕಾಂಬಿನೇಷನ್ ರೀ. ಸಖತ್ತಾಗಿದೆ ರೀ. ಒಂದೇ ಒಂದು ಸಾರಿ ಟ್ರೈ ಮಾಡಿರಿ. ಈ Bhindi masala ಇಷ್ಟ ಇಲ್ಲ ಅನ್ನೋರು ಯಾರೂ ಇಲ್ಲ ರೀ. ಕಂಪಲ್ಸರಿ ಎಲ್ಲರಿಗೂ ಇಷ್ಟ ಆಗೇ ಆಗುತ್ತೆ, ಶೋರಾಗಿ ಹೇಳ್ತಾ ಇದ್ದೀನಿ ನಾನು. ತುಂಬ ಸಿಂಪಲ್ಲಾಗಿ ಸರಳವಾಗಿ ಮಾಡುವಂಥ ವಿಧಾನದಲ್ಲಿ ತೋರಿಸ್ಕೊಟ್ಟಿನಿ ರೀ. ಯಾವುದೇ ಕಷ್ಟ ಇಲ್ಲ, ಯಾವುದೇ ಶ್ರಮ ಇಲ್ಲ, ಆರಾಮಾಗಿ ಮಾಡಿ ಆರಾಮಾಗಿ ತಿನ್ಬೋದು ನಾವು. ನೋಡಿದ್ರಲ್ವಾ ಯಾವ ರೀತಿ ಮಾಡಬೇಕಂತ ಅರ್ಥ ಆಯ್ತಲ್ವಾ? ಏನಾದರೂ ಡೌಟ್ ಇತ್ತು ಅಂತಂದ್ರೆ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿರಿ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಇವತ್ತಿನ ರೆಸಿಪಿಯನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಇನ್ನೊಂದು ರೆಸಿಪಿಯಲ್ಲಿ ಸಿಗ್ತೀನಿ. Thanks for watching. Bye.